ಮಾಧ್ಯಮದಲ್ಲಿ ನಾನು ನೋಡಿದ್ದೇನೆ ಎರಡು ಕ್ರಾಸ್ ಮಾಡಿದ್ದಾರೆ ಪಕ್ಷದ ಚಿಹ್ನೆ ಮೇಲೆ ಆರಿಸಿ ಬಂದು ಈ ರೀತಿ ಮಾಡಿರೋದು ಒಂದು ಬಹಳ ಅಕ್ಷಮ್ಯ ಅಪರಾಧ ಇದು ಇವರಿಗೆ ಯಾವ ಕಡೆನೂ ಒಂದು ಕಡೆ ಗಟ್ಟಿಯಾಗಿರೋದಿಲ್ಲ ಅನ್ನುವಂಥದ್ದು ಇವರ ಒಂದು ಧೋರಣೆಯಿಂದ ಗೊತ್ತಾಗಿದೆ ಪಾರ್ಟಿ ಅದಕ್ಕೆ ಸೂಕ್ತವಾದಂತ ಕ್ರಮವನ್ನು ಪಾರ್ಟಿ ಅಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅವರು ಏನ್ ಮಾಡ್ತಾರೆ ಮುಂದೆ ನೋಡೋಣ ಇದ್ರಿಂದ ವೈ ನಾವು ನಮ್ಮ ಪಾರ್ಟಿ ಫೋರಂದಲ್ಲಿ ನಮ್ಮ ನಾವು ನಮ್ಮ ರಾಜ್ಯಾಧ್ಯಕ್ಷರು ಉಳಿದ ಪ್ರಮುಖರು ಮಾತನಾಡಿ ಆ ನಂತರ ಸೂಕ್ತವಾದ ತೀರ್ಮಾನವನ್ನು ನಾವು ತೆಗೆದುಕೊಂಡು ಸರ್ ಈಗ ಬಿಜೆಪಿ ನಲ್ಲಿ ಅವ್ರನ್ನ ಕರೆದು ನಿಮ್ ಮಂತ್ರಿ ಮಾಡಿ ಎಲ್ಲ ಅಧಿಕಾರ ಕೊಟ್ಟಿದ್ದೀರಾ ತಪ್ಪು ಅಂತ ಆಲ್ರೆಡಿ ಹೇಳ ತಪ್ಪು ಮಾಡಿದ್ದಾರೆ ಅನೇಕರು ತಪ್ಪು ಮಾಡ್ತಾ ಇರ್ತಾರೆ ಅವ್ರ ಬಗ್ಗೆ ಗೊತ್ತಿತ್ತು ಸರ್ ಮುಂದಿನ ಕ್ರಮ ಚರ್ಚೆ ಆಗ್ತಾ ಇದೆ ನೋಡಿ ಏನ್ ಕ್ರಮ ವಹಿಸಬೇಕಾಗಿತ್ತು ಎಲ್ಲ ಕ್ರಮ ವಹಿಸಿ ಆದ್ಮೇಲೆ ಈ ರೀತಿ ಮಾಡಿದ್ದಾರೆ ಮುಂದಿನ ಕ್ರಮ ಏನ್ ಮಾಡಬೇಕು ಅಂತ ಸರ್ ಅವ್ರಿಗೆ ಅದ್ರ ಬಗ್ಗೆ ಈಗ ನಾನು ನನಗೆ ಗೊತ್ತಿರಲಾರ್ದೆ ನಾನು ಏನೋ ಮಾತಾಡಲ್ಲ ಆಮಿಷ ಇರಲಾರ್ದೆ ಏನೋ ಮಾಡೋದ್ರಿಂದ ನಿರ್ಮಲಾ ಸೀತಾರಾಮನ್ ಅವರನ್ನ ಅವರು ಭೇಟಿ ಪ್ರಯತ್ನ ಮಾಡೋಕ್ರಂತೆ ಅವ್ರು ಸಿಗ್ಲಿಲ್ಲ ಎಲ್ಲ ಬೋಗಸ್ ಇದು ಯಾ ರಾಜ್ಯಸಭಾ ಸದಸ್ಯರು ಸಾಮಾನ್ಯವಾಗಿ ಪಾರ್ಟಿ ಬೇಸ್ ಮೇಲೆ ಆರಿಸ್ಬರ್ತಾರೆ ಈಗೇನು ಇವ್ರ ಇವರೆಲ್ಲ ಆರಿಸಿ ಬಂದಿದಾರಲ್ಲ ಇವ್ರು ಹೋದ ತಕ್ಷಣ ಇವ್ರ ಮನೆಗೆ ಏನು ಸ್ವಾಗತ ಮಾಡಿ ಇವ್ರ ಮನೆಯಲ್ಲೇ ಇಟ್ಕೋತಾರೆ ಇವ್ರನ್ನ ಇವ್ರ ಮನೆಯಲ್ಲೇ ಹೊಸ್ತಿ ಇದ್ದಾರೆ ಅವರು ಅಭ್ಯರ್ಥಿ ಹಾಕೋ ಅವಶ್ಯಕತೆ ಇತ್ತ ಅಂತ ಮತಗಳು ನಮಗೆ ಕೇವಲ ನಾಲ್ಕು ಮತ ಕಮ್ಮಿ ಇತ್ತು ಹಾಗಾಗಿ ನಾವು ಎನ್ ಡಿ ಎಂದ ಹಾಕಿದ್ವಿ ಬಿಜೆಪಿಯಿಂದ ಒಂದು ಎನ್ ಡಿ ಎಂದ ಜನತಾ ದಳದಿಂದ ಒಂದು ಹಾಕಿದ್ವಿ ಅದರಲ್ಲಿ ಏನು ತಪ್ಪಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು ಆದರೆ ಇದರಲ್ಲಿ ನಮ್ಮ ಪಾರ್ಟಿಯವರು ನಮಗೆ ಮೋಸ ಮಾಡಿರುವಂತದ್ರ ಬಗ್ಗೆ ನಾವು ಮುಂದೆ ಕ್ರಮ ಏನು ಕೈಗೊಳ್ಬೇಕು ಮತ್ತು ಮುನ್ನೆಚ್ಚರಿಕೆ ಏನು ತೆಗೆದುಕೊಳ್ಬೇಕು ರೆಡ್ಡಿ ಸಹ ನಿಮ್ಮ ಪಕ್ಷ ಜನಾರ್ದನ್ ರೆಡ್ಡಿ ಅವರು ಇರೋದ್ರಿಂದ ಅವ್ರ ಬಗ್ಗೆ ನಾನೇನ್ ಮಾತಾಡಲ್ಲ ಅವ್ರಿಗೆ ಡಿಸಿಷನ್ ತಗೊಂಡಿದ್ದಾರೆ ಅವ್ರು ಯಾಕೆ ಡಿಸಿಷನ್ ತಗೊಂಡಿದ್ದಾರೆ ಅವ್ರಿಗೆ ಬಿಟ್ಟದ್ದು ನಮ್ ಪಾರ್ಟಿ ನಮ್ ಪಾರ್ಟಿ